ಸಿ, ನಾವು ಫ್ರಮ್ the day one ಕ್ವಾಟ್ಲೆ ಕೊಟ್ಕೊಂಡೇ ಈ ಸಿನಿಮಾನ ಪ್ರಮೋಟ್ ಮಾಡಿದ್ವಿ. ಸುಮ್ಮನೆ ಪ್ರಮೋಟ್ ಮಾಡಿದ್ರೆ ಅಗೇನ್ ಇಲ್ಲಿ ಕೂತ್ಕೊಂಡು ನಾನು ತುಂಬ ಕಷ್ಟಪಟ್ಟಿದ್ದು ಯಾವುದೂ ವರ್ಕೌಟ್ ಆಗಲ್ಲ ಅಂತ ನನಗೂ ಗೊತ್ತು. ಆ ಕ್ವಾಟ್ಲೆ ಕೊಟ್ಕೊಂಡೇ ನಮ್ಮ ಸಿನಿಮಾ ರೀಚ್ ಆಗೋಯ್ತು. ನಮ್ಮನ್ನು ನಾವು ಕಾಲು ಎಳ್ಕೊಳೋದಾಗಿರ್ಬೋದು, ಮಿಲನನ್ ಪುಲ್ ಮಾಡೋದು, ಬರ್ಡೇ ವಿಡಿಯೋ, ಇದು ಔಟ್ ಆಫ್ the box ಬರೋದಾಗಿರ್ಬೋದು, push ಮಾಡ್ರೋ, ಈ ಥರ ಒಂದು ಇನ್ನೊಂದು ಎರಡು ಎಲಿಮೆಂಟು ರಿಲೀಸ್ ಒಂದು ಇನ್ನೊಂದು 2-3 ಡೇಸ್ ಇದ್ದಾಗ ಒಂದು ಮೇಜರ್ ಒಂದು ಎಲಿಮೆಂಟ್ ಇಟ್ಟಿದ್ದೀವಿ, ಅಸ್ತ್ರ ಒಂದು ಇಟ್ಟಿದ್ದೀವಿ. ಆ ಅಸ್ತ್ರ you have not seen it. ಒಂದೊಂದು ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಟಿದ್ದೀವಿ. ಆ ಬಾಣನ ರಿಲೀಸ್ ಇನ್ನೊಂದು 3-4 ದಿನದ ಟೈಮ್. ಅದರಲ್ಲೂ ಕಾಮಿಡಿ ಇದೆ. ಸೊ ಏನಂದರೆ ನಮ್ಮ ಸಿನಿಮಾ ಪ್ರಚಾರ ಎಲ್ಲವೂ ಆ ನಗ್ನಗ್ತಾ ಹೇಳ್ಬಿಟ್ರೆ ಜನಕ್ಕೆ ರೀಚ್ ಆಗುತ್ತೆ ಅನ್ನೋದಷ್ಟೇ. ಅಲ್ಲೇನೋ ನಾವು ಅಲ್ಲೂ ಬೋರ್ ಮಾಡಿಸ್ಬಿಟ್ರೆ ಮಜಾ ಇಲ್ಲ. ಸೊ ಎವ್ರಿ ಕಂಟೆಂಟ್ ನನ್ನ ಸಿನಿಮಾ ಪ್ರಮೋಷನ್ ನಾವು ರೀಚ್ ಮಾಡ್ಕೊಂಡು, ಇವನ್ ಮಾತುಕತೆ ವಿತ್ ಅರವಿಂದ್ ಸ್ವಾಮಿ ಸ್ಟಾರ್ಟ್ ಮಾಡಿದ್ವಿ, ಏನು ಮಜಾ ಇತ್ತು ಕಮೆಂಟ್ಸ್, ಅವ್ರು ಹಾಕೋ ಕಮೆಂಟ್ಸ್ಗೆ ನಾವು ಮಜ ಮಜವಾಗಿ ರಿಯಾಕ್ಟ್ ಮಾಡಿಕೊಂಡು. ಸಿ, ಇದೆಲ್ಲವೂ ಆಡಿಯನ್ಸ್ನ ರೀಚ್ ಮಾಡೋದಕ್ಕೆ ಮಾಡ್ತಿದ್ವಿ ನಾವು. ರೆಗ್ಯುಲರ್ ಪ್ರಮೋಷನ್ ಬಿಟ್ಟು ಈ ಕ್ವಾಟ್ಲೆ ಪ್ರಮೋಷನ್ ಹೆಚ್ಚಿಗೆ ಮಾಡಿದ್ವಿ ಸಿನಿಮಾಗೆ.
ಓಕೆ.